ಜಗಳವಾಡುತ್ತಿದ್ದ ಗಂಡ ಹೆಂಡತಿ ಸರಿಯಾಗಿ ಬಾಳ್ವೆ ಮಾಡಿಕೊಂಡು ಹೋಗಿ ಎಂದು ಬುದ್ಧಿವಾದ ಹೇಳಲು ಹೋದವರ ಮೇಲೆ ಕುಡುಗೋಲ್ ಕೊಡಲಿಯಿಂದ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಚಿಕ್ಕೋಡಿ ತಾಲೂಕಿನ ಉಮರಾಣಿ ಗ್ರಾಮದಲ್ಲಿ ನಡೆದಿದೆ. ಘಟನೆಯಲ್ಲಿ ಉಮರಾಣಿ ಗ್ರಾಮದ ಭೀಮಾ ಜಡಿಮನಿ, ಶೋಭಾ ಶಂಕರ್ ಜಡಿಮನಿ, ವಿಠ್ಠಲ್ ಶಂಕರ್ ಜಡಿಮನಿಗೆ ಗಂಭೀರ ಗಾಯವಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲಾಗುತ್ತಿದೆ. ಮಕ್ಕಳಾಟವನ್ನು ಗಂಭೀರವಾಗಿ ಪರಿಗಣಿಸಿ ಬಡಿದಾಡಿಕೊಂಡ ಸಹೋದರ ಸಂಬಂಧಿಗಳು ಅನಿತಾ ರಾಯಪ್ಪ ಪೂಜಾರಿ ಮಕ್ಕಳ ಮೇಲೆ ಹಲ್ಲೆ ಆರೋಪ ಮಾಡಿದ್ದಾರೆ. ಇದನ್ನ ಪ್ರಶ್ನಿಸಿದ್ದಕ್ಕೆ ಸಿದ್ದಪ್ಪ ಪೂಜಾರಿ, ಗಣೇಶ್ ಪೂಜಾರಿ, ಬಾಳೇಶ್ ಪೂಜಾರಿ ಮಹಾದೇವಿಯಿಂದ ಕೊಡ್ಲಿ ಕೋಲುಗಳಿಂದ ಮನಬಂದಂತೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ತಮ್ಮನ ಹೆಂಡತಿ ತಲೆ, ಬೆನ್ನು, ಕೈ ಹಾಗೂ ಮಗನ ಕೈ ಮೂಳೆ ಮುರಿತ ಗಂಭೀರ ಗಾಯವಾಗಿದೆ. ಚಿಕ್ಕೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ನಿನ್ನೆ ಸಾಯಂಕಾಲ 7 ಗಂಟೆಗೆ ರೀ ನಮ್ಮ ಅಕ್ಕಾಗ ರೀ, ನಮ್ಮ ಅಕ್ಕನ ಗಂಡನ ಅಣ್ಣ ಪ್ರಾಬ್ಲಮ್ ಮಾಡತ್ತಿದ್ರಿ.
ಹ್ಞೂ.
ಅದು ಕೇಳೋ ಸಂಬಂಧಕ್ಕಾಗಿ ನಾವು ಹೋಗಿದ್ದು ರೀ ಅವ್ರ ಮನೆಗೆ ರೀ.
ಎಲ್ಲಿ ಹೋಗಿರಿ? ಯಾವ ಊರಾಗ ರೀ?
ಉಮ್ರಾಣಿಯಾಗ ರೀ, ಇದ್ದೂರಾಗ ಕೊಟ್ಟಿದ್ದು.
ನಿಮ್ದು ಯಾವ ಊರು ರೀ? ನಮ್ಮದು.
ನಾವು ಉಮ್ರಾಣಿಯವ್ರು ಇದ್ದೂರಾಗ ಕೊಡೀವಿ ರೀ.
ಹ್ಞೂ.
ಅಲ್ಲಿ ಹೋಗಿದ್ದು ರೀ. ನಾವು ಹೋಗಿ ನಾವು ಏನು ಅಂದಿಲ್ಲ ರೀ ಅವ್ರಿಗೆ.
ಹ್ಞೂ.
ನಾವು ನಮ್ಮ ಮಾಮಾಗ ಕೇಳಿದ್ದು ರೀ.
ಏನಂತ ಕೇಳ್ರಿ?
ನಾವು ನೀವು ಇದನ್ನೇ ಮಾಡೋರಾದ್ರೆ ನಾವು ಕಂಪ್ಲೇಂಟ್ ಕೊಡ್ತೇವೆ, ನಮ್ಮ ಅಕ್ಕನ ಏನು ರೀ?
ಅಲ್ಲ, ಏನಂತ ಹರಾಸ್ಮೆಂಟ್ ಮಾಡ್ತಿದ್ರು? ನಿಮ್ಮ ಅಕ್ಕ ಏನಂತ ಹರಾಸ್ಮೆಂಟ್ ಮಾಡ್ತಿದ್ರು?
ಏನು ಏನು ಸಿಕ್ಕದ ಬೇಯೋದು ರೀ, ಎಳ್ದಾಡ್ ಬಡ್ಯಾಕೆ ಹೋಗೋದು ರೀ, ಹಿಂಗೆ ಮಾಡಕ್ಕೆ 2-3 ವರ್ಷ ಆಯ್ತು ಇದು ಮಾಡತ್ತಾರ ಇವರು.
ಯಾವಾಗಿಂದ ರೀ?
3 ವರ್ಷ ಆಯ್ತು ರೀ ಅವ್ರು ಇದನ್ನ ಮಾಡತ್ತಾರ ರೀ.
ಹ್ಞೂ.
ಅವಾಗಿಂದ ನಾವು ಹೇಳ್ಕೊತ ಬಂದಿದ್ದೀವಿ ರೀ. ಅವ್ರು ಪಂಚಿಗೆ ಕೊಡ್ಸೋದು, ಅದು ಮಾಡೋದು, ಇದು ಮಾಡೋದು, ಇದನ್ನ ಮಾಡ್ಕೊತ ಬಂದಿದ್ದೀವಿ ರೀ.
ಹ್ಞೂ.
ನಾವು ಹೋಗಲಾಗಿದ್ದೀವಿ ರೀ ಅಂತ ಅವ್ರೀಗ ನಾವು ಕೇಳಾಕಂತ ಹೋಗಿದ್ದೀವಿ ರೀ. ನಾವು ಇದನ್ನ ಮಾಡೋರಾದ್ರೆ ನಾವು ಇದು ಮಾಡ್ಕೊರಿ, ನಾವು ಕಂಪ್ಲೇಂಟ್ ಕೊಡ್ತೇವೆ ಅಂತ ಕರ್ಕೊಂಬರಕ್ಕೆ ಹೋಗಿದ್ದೀವಿ ನಾವು.
ಮದುವೆ ಎಷ್ಟು ವರ್ಷ ಆಯ್ತು ರೀ ಅವ್ರದ್ದು?
ಮದುವೆಯಾಗಿ ಒಂದು 10-11 ವರ್ಷ ಸರ್.
10 ವರ್ಷ.
ಹಾಂ, 3 ಜನ ಅದಾರ ರೀ.
ಮಕ್ಳು ಎಷ್ಟು ಜನ ರೀ?
ಸಣ್ಣ ಸಣ್ಣ ಹುಡುಗರ್ದಾವ ರೀ. ಅವ ನಿನ್ನೆ ಹುಡುಗರ್ನ ಬಡ್ಯಾಕತ್ನ ಕೇಳಿದಾರೆ ರೀ. ಕೇಳೋಣ ರಂಡೆ ಬೊಸಡಿ ಹಂಗೆ ಹಿಂಗೆಲ್ಲ ಬೇಯೋದು ರೀ, ಮೈ ಮೇಲೆ ಬಡ್ಯಾಕೆ ಹೋಗೋದ, ಕೊಡ್ಲಿ ತೋರ್ಸೋದ, ದಬಾಣಿಕೆ ಮಾಡೋದ ಮಾಡಿದಾರೆ ರೀ.
ಸ್ವಂತ ಅಣ್ಣ ತಮ್ಮ ರೀ ಅವ್ರು, ನಡುವಿನವ್ರು ಇವ್ರು ಸಣ್ಣವ್ರು ಲಾಸ್ಟ್.
ಹ್ಞೂ.
ಮತ್ತು ಕೇಳಕ್ಕೆ ಹೋಗತ್ನ ರೀ, ಆಯ್ತು ಇವ್ ಹೊರಗೆ ಹೋಗಿದಾನ ರೀ, ಕಂಪ್ಲೇಂಟ್ ಕೊಡಕ್ಕೆ ಹೋಗುನ್ ಬಾತೇಳಿ ನಮ್ಮ ತಮ್ಮ ಹೊರಗೆ ಹೋಗ್ಯಾನ ರೀ.
ಹ್ಞೂ.
ಹೊರಗೆ ಹೋಗ್ಬಿಡ್ದಂದ್ರೆ ಏನು ಬೇಕಾದ ಹೊಲ್ಸು ಹೊಲ್ಸು ಬೇಯಾಕತ್ರಿ ಅವ್ನು ನಮ್ಮ ಮೈದನ್ ರೀ. ಬೇಯಾಕತ್ನ ಇವ್ ಹೊಲ್ಸು ಹೊಲ್ಸು ಬೇಯ್ಬೇಡ ಮಾಮ, ಮತ್ತು ಹಿಂಗೆ ಬೇದ್ರ ಬೇರೆನೇ ಆಗ್ತೈತಿ, ಮತ್ತು ಹೊಲ್ಸು ಹೊಲ್ಸು ಬೇಯ್ಬೇಡ ಇಷ್ಟು ಅನ್ನಾಕತ್ನ. ಓಡಿ ಬಂದು ಬಡಿಗೆ ಮತ್ತು ಕೊಡ್ಲಿ ತೊಗೊಂಡು ಬಂದಾರನ ಹ್ಯಾಂತಿ ಗಂಡ ಮಕ್ಕಳನ್ನ ಎಲ್ಲರೂ ನಾಲ್ಕು ಮಂದಿ ಕೂಡಿ ಬಡ್ದಾರ. ಹಾಂ, ಕಂಪ್ಲೇಂಟ್ ಮಾಡಿದೇವ್ರಿ ಅವ್ರು ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೇವ್ರಿ.
ನೀವು ಕಂಪ್ಲೇಂಟ್ ಮಾಡಿದ್ರಿ?
FIR ಹರಿಗೊಟ್ಟಿಲ್ಲ ರೀ ನಮ್ಗೆ. FIR ಮಾಡಬೇಡ ಅನ್ನತ್ತಾರ ರೀ. ಆ ಕೇಸ್ ಇನ್ನೂ ಏನು ಲಾಗು ಆಗಿಲ್ಲ ರೀ.
ಗಂಡ ನನ್ನ ಹತ್ರ ನನ್ನ ಹೆಂಡತಿ ಆನಂದ ಐತ್ರಿ. ಮಕ್ಳನ್ನ ಹಚ್ಚಿ ಬಿಡ್ತಾರೆ ಸಿಕ್ಕಂಗೆ ಬೇಯಾಕ್ರಿ.
ಹ್ಞೂ.
ಹುಡುಗಿ ಕೈ ಆ ಹುಡುಗನ ಕೈಯಾಗ ಕೊಡ್ಲಿ ಕೊಟ್ಟಿದಾರ, ಹುಡುಗಿ ಕೂಡ ಜಗಳ ಮಾಡಕ್ಕೆ ಬಿಟ್ಟಿದಾರ.
ಹ್ಞೂ.
ಆಮ್ಯಾಗ ಈ ಹುಡುಗಿ ಅಂಜ್ತ್ರಿ ಅದ.
ಹ್ಞೂ.
ಮತ್ತು ಹುಡುಗಿ ಅಂಜಿ ನಮ್ಮನ್ನ ಕರ್ಸೋಣ ನಾವು ಬಂದು ನಮ್ಮನ್ನ ಈ ನಮೂನಿ ಕಡ್ದ್ರ ಅವ್ರ ಅಪ್ಪ ಮಕ್ಳು ಮತ್ತು ನನ್ನ ಮಗಳನ್ನ ಬಿಟ್ಟಾರೇನ್ರಿ ಮಂದಿ ಇದನ್ನ.
ಈಗ ನಿಮ್ಮ ಮ್ಯಾಲ ಹಲ್ಲೆ ಯಾರ್ಯಾರು ಮಾಡ್ರು?
ಸಿದ್ದಪ್ಪ ಮಾದೇವಿ ರೀ.
ಹ್ಞೂ.
ಸಿದ್ದಪ್ಪ ಮಾದೇವಿ ನಮ್ಮ ಮ್ಯಾಗ ಗಣಪ್ಯ ಬಾಳ್ಯ ರೀ.
ಹ್ಞೂ. ಹ್ಞೂ.
ನಾಲ್ಕು ಮಂದಿ ರೀ. ಬಟ್ ಹಾಂ, ಇಟ್ಟಾರ ರೀ.
ಮಗಳಿಗೆ ಹಿಂಗೆ ಯಾಕೆ ಮಾಡ್ತೀರ ಅಂತ ನ್ಯಾಯ ಕೇಳಕ್ಕೆ ಹೋದವ್ರು ನೀವು?
ನ್ಯಾಯ ಕೇಳಕ್ಕೆ ಹೋದ ಅಟ್ಟ ರೀ ನಾವು.
ಅದು ಹಿರಿಯರನ್ನ ಕರ್ಕೊಂಡು?
ಹಾಂ, ಹಿರಿಯನ್ನ ಕರ್ಕೊಂಡು.
ಮತ್ತು ಹಿರಿಯರು ಹೆಂಗೆ ಸುಮ್ಮಿದ್ರು ಅವಾಗ?
Sankalp Shinde, KMM Kannada news, Belagavi.